ಬೇಡುವೆ ಹಾಡಿದೋಡೆ ಎನ್ನೊಡೆಯನ ಹಾಡುವೆ, ಬೇಡಿದೋಡೆ ಎನ್ನೊಡೆಯನ ಬೇಡುವೆ, ಎನ್ನೊಡೆಯನ ಬೇಡುವೆ.
ಸಾಮಾಜಿಕ ಜಾಲಗಳ ತಲ್ಲಣಗಳ ಕುರಿತು ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಮೇಡಮ್ ಅವರು.
ಎಲ್ಲರಿಗೂ ಅಂದ್ಕೊಂಡಿದ್ದೇನೆ. ಇನ್ನು ನಿಮಗೆ ನನಗೆ ಈ ಮೌಢತೆಯ ವಿಷಯಗಳು ಬಂದಾಗ ನಾನು ಹೇಳಬೇಕಾಗಿರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ಆ ಕ್ರಿಸ್ತ ಶಕ ಆರನೆಯ ಶತಮಾನದಲ್ಲಿ ಬುದ್ಧನನ್ನ ಕೂಡ ನಾವು ಇಲ್ಲಿ ಜ್ಞಾಪಿಸಿಕೊಳ್ಬೇಕಾಗ್ತದೆ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲು ಏನಾದರೂ ಒಂದು ಸಾಮಾಜಿಕ ಕ್ರಾಂತಿಯನ್ನ ಮಾಡಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ, ಬಹುಶಃ ನೀವು ಇತಿಹಾಸದ ಚರಿತ್ರೆಗಳನ್ನ ಆ, ತೆಗೆದು ನೋಡ್ರಿ. ಆ ಇತಿಹಾಸದ ಚರಿತ್ರೆಯಲ್ಲಿ ಬರ್ತದೆ, ಒಮ್ಮೆ ಈ ಮೌಢತೆಯನ್ನ ಕುರಿತು, ಅಂದ್ರೆ ನಮ್ಮ ಸಂಪ್ರದಾಯಗಳನ್ನ ಕುರಿತು, ನಮ್ಮ ಶಾಸ್ತ್ರಗಳನ್ನ ಕುರಿತು ಆ ಬುದ್ಧನಿಗೆ ಒಂದು ಸಾರಿ ಅವರ ಶಿಷ್ಯಂದರು ಪ್ರಶ್ನೆಯನ್ನ ಮಾಡ್ತಾರಂತೆ. ಅವರು ಕೂತಿರ್ತಕ್ಕಂಥ ಒಂದು ವಿಹಾರಕ್ಕೆ ಆ ಭಗವಾನ್ ಬುದ್ಧನ ಶಿಷ್ಯರು ಬಂದು ಆ ಬುದ್ಧನಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರಂತೆ. ಆ ಶಿಷ್ಯ ಏನ್ ಕೇಳ್ತಾನೆ ಪ್ರಶ್ನೆ ಅಂತ ಹೇಳಿದ್ರೆ, ನೀವೆಲ್ಲ ಒಂದಿಷ್ಟು ಆ ಗಮನ ಕೊಟ್ಟು ಕೇಳ್ಬೇಕು. ಆ ಪೂಜೆ ಮಾಡ್ತೀರಲ್ಲ, ಹಾಗಾದರೆ ನಿಮ್ಮ ದೇವರನ್ನ ಯಾರಾದರೂ ಕಂಡಿದ್ದ? ನೀನು ಆ ದೇವರನ್ನ ಕಂಡಿದ್ದೀಯಾ? ಇಲ್ಲ. ಹೋಗಲಿ, ನಿಮ್ಮ ತಂದೆ ತಾಯಿಗಳೇನಾದರೂ ದೇವರನ್ನ ನೋಡಿದ್ದಾರ? ಇಲ್ಲ. ಹೋಗಲಿ, ನಿಮ್ಮ ತಾತ ಮುತ್ತಾತಂದ ಯಾರಾದರೂ ದೇವರನ್ನ ನೋಡಿದ್ದಾರ? ಇಲ್ಲ. ಹೋಗಲಿ, ನಿಮ್ಮ ಧರ್ಮ ಗ್ರಂಥಗಳೇನಾದರೂ ದೇವರನ್ನ ನೋಡಿದ್ದಾರ? ಇಲ್ಲ. ಹಾಗಾದರೆ ನಾನು ನಿನ್ನನ್ನ ಏನೆಂದು ಕರೆಯಲಿ ಅಂತ ಬುದ್ಧ.